ಸೊ ಇನ್ನು ಈಗ ಚಂದ್ರು ಅವರು ಅಂತ ಹೇಳಿ ಬಂದ್ರೆ ಎಲ್ಲಾ ಕಡೆ ವೈರಲ್ಲು, ಸಾಕಷ್ಟು ವಿಡಿಯೋಗಳು, ಅಂದ್ರೆ ಒಂದಲ್ಲ ಎರಡಲ್ಲ ಎಲ್ಲಾ ಕಡೆ ಬೆಳ್ಳುಳ್ಳಿ ಕಬಾಬ್ ಉಪೇಂದ್ರ ಸರ್ ಅವರು ಸಾಂಗ್ ಮಾಡಿದ್ರು. ಎಲ್ಲರಿಗೂ ಒಂದು ಡೌಟ್ ಇರುತ್ತೆ ಸರ್, ಬೆಳ್ಳುಳ್ಳಿ ಕಬಾಬ್ ಅನ್ನುವಂತಹ ಹೋಟೆಲ್ ಇದೆ, ಚಂದ್ರು ಅವರು ಈಗ ಪ್ರಮೋಷನ್ಸ್ ಅನ್ನ ಮಾಡ್ತಾರೆ, ಸಿನಿಮಾದಲ್ಲಿದ್ದಾರೆ, ಸೊ ಹೋಟೆಲ್ ಇಂಡಸ್ಟ್ರಿಯಲ್ಲಿದ್ದಾರೆ, ಆಡ್ ಶೂಟ್ಸ್ ಅನ್ನ ಮಾಡ್ತಾರೆ. ಚಂದ್ರು ಅವರ ನೆಟ್ ವರ್ತ್ ಎಷ್ಟಿದೆ, ಅವರ ಆಸ್ತಿ ಎಷ್ಟಿದೆ ಅನ್ನೋದು ಕೆಲವೊಂದಿಷ್ಟು ಮಂಡರಿಗೆ ಫುಲ್ ಫೇಮಸ್ಸು ಅಂತೆಲ್ಲ ಅನ್ಕೊಂಡಿರ್ತಾರೆ.
ನಾನು ಇನ್ನೂ ಏನು ಆಸ್ತಿ ಮಾಡಿಲ್ಲ. ಈಗ ಆಸ್ತಿ ಅಂತ ಮಾಡಿರೋದು ಫುಟ್ಪಾತಿಂದ ಇಲ್ಲಿಗೆ ಬಂದಿದ್ದೀನಿ, ಇಲ್ಲೊಂದು ಹೋಟ್ಲು ಮಾಡಿದ್ದೀನಿ ದೊಡ್ಡದಾಗಿ. ಇನ್ನು ಮುಂದೆ ಕಣ್ಬಿಟ್ಟ ಅಂದರೆ ಮಾಡೋಣ, ನಿಮ್ಮೆಲ್ಲ ಪ್ರೀತಿ ಇದೆಯಲ್ಲ, ಆಸ್ತಿ ಎಲ್ಲ ಎಲ್ಲಿದೆ ಮೇಡಮ್ ನೀವು?
ಅದೇ ಸರ್, ನಾನು ಈ ಕ್ವಶನ್ ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ, ಚಂದ್ರು ಅವ್ರ ಮೇಲೆ ಹೋಗ್ಬಿಟ್ರು, ಕೋರ್ಟಿಗಿದ್ದಾರೆ ಇವಾಗ ಅಂತ ಹೇಳಿ ಜನರು ತುಂಬಾ ಕಾಮೆಂಟ್ಗಳನ್ನ ಮಾಡ್ತಾರೆ. ನಿಮ್ದು ಯಾವುದೇ ವಿಡಿಯೋ ಬಂದ್ರು ಇವಾಗ ಫುಲ್ ಫೇಮಸ್ ಆಗಿದ್ದಾರೆ, ಪ್ರಮೋಷನ್ಸ್ ಅನ್ನ ಮಾಡ್ತಾರೆ, ಆಡ್ ಶೂಟ್ಸ್ ಅನ್ನ ಮಾಡ್ತಾರೆ.
ಇಲ್ಲ ಮೇಡಮ್, ಯಾವುದು ಕಾಸೇ ತೊಗೊಂಡಿಲ್ಲ, ಇನ್ಯಾವುದ್ರಲ್ಲಿ ದುಡ್ಡು ಬರುತ್ತೆ? ಶ್ರಮ ಪಡ್ತಾ ಇದ್ದೀವಿ, ದೇವ್ರು ಒಂಚೂರು ಪ್ರತಿಫಲ ಕೊಟ್ಟವನೆ, ಹತ್ತಿಸೋಣ ಹತ್ತೋಣ, ಎಲ್ಲ ಆಗುತ್ತೆ. ಅವರೆಲ್ಲ ಆಶೀರ್ವಾದ ಇದ್ದರೆ. ನಾನು ಮನೆ ಮಾರಿ ನಾನು ನಾನು ಅಗರ್ಭ ಶ್ರೀಮಂತ, ಇವತ್ತು ದುಡ್ಡು ನೋಡಿಲ್ಲ. ನಾನು ಚಿಕ್ಕ ಹುಡುಗನಿಂದ ದುಡ್ಡು ನೋಡಿರೋನು.
ತಂದೆಯವ್ರು ಏನ್ ಮಾಡ್ತಿದ್ರು?
ತಂದೆಯವರೆಲ್ಲ ರಿಯಲ್ ಎಸ್ಟೇಟ್ ಮಾಡ್ತಾಯಿದ್ರು, ನಮ್ಮದೆಲ್ಲ ಸೈಕಲ್ ಶಾಪೆಲ್ಲ ಇತ್ತು, ತುಂಬ ನಮ್ಮ ಸ್ವಂತ ಮನೆ ಇತ್ತು ಶೇಷಾದ್ರಿಪುರಮಲ್ಲಿ.
ಓಕೆ ಓಕೆ ಹಾ ಹಾ
ನಾನು ಅದನ್ನೆಲ್ಲ ಬಿಟ್ಟು ಸಿನಿಮಾಗೆ ಬಂದವನು.
ಓಕೆ.
ಸೊ ನಾನು ನಾನು ಸ್ವಂತ ದುಡ್ದಿದ್ದಿದ್ದು.
ಅಪ್ಪ ಅಮ್ಮ ಬೇಡ ಅಂತ ಹೇಳಿಲ್ವಾ ಸಿನಿಮಾದಲ್ಲಿ?
ಬೇಡ ಅಂದರು, ಬೇಡ ಅಂದರು ನಮ್ಮ ರಿಲೇಟಿವ್ಸು ಸುಮಾರು ಜನ ಬೇಡ ಅಂದರು, ಹೋಟ್ಲು ಮಾಡಿದಾಗ ಬೇಡ ಅಂದರು, ಎಲ್ಲ ಮಾಡಿದ್ರು. ಅದೆಲ್ಲ ನಾನು ಸ್ವಂತ ತೊಗೊಂಡೆ ಅಂತೀನಲ್ಲ, ನಾನು ಹುಡ್ಕೊಂಬಂದಿರೋದ್ರಿಂದ ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀನಿ. ಸೊ ನಾನು ಸ್ವಂತ ಮನೆ ಮಾರಿ ಈ ಹೋಟ್ಲಿಗೆ ದುಡ್ಡು ಹಾಕಿ ಇದನ್ನು ಲೀಸಿಗೆ ತೊಗೊಂಡು ಈ ಹೋಟ್ಲು ನಡೆಸ್ತಾ ಇದ್ದೀನಿ. ನಾನು ನೆಮ್ಮದಿಯಾಗಿರಬೇಕು ಅಂತ ಒಂದು ಚಿಕ್ಕದಾಗಿ ಒಂದು ಮನೆ ಕಟ್ಕೊಂಡಿದ್ದೀನಿ ಇಲ್ಲಿ. ಅದಕ್ಕೊಂದು ಇಪ್ಪತ್ತೈದು ಮೂವತ್ತು ಲಕ್ಷ ಖರ್ಚು ಮಾಡಿದ್ದೀನಿ. ಕಾರಣ ಇಷ್ಟೇ, ಹೋಟ್ಲು ಮನೆ ಎಲ್ಲ ಹತ್ತತ್ರದಲ್ಲಿದ್ದರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ನಾವು ಹೋಗಿ ಬಂದವ್ರನ್ನ ಚೆನ್ನಾಗಿ ಸ್ಪಂದು. ನಂದು ಎಲ್ಲದಕ್ಕಿಂತ ಈ ಹೆಂಗೆ ಈ bellulli kabab ಸ್ವಾದ ಇದ್ದೈತೆ, ಅದೇ ಥರ ಎಲ್ಲರನ್ನೂ ನಗ್ನಗ್ತಾ ಮಾತಾಡಿಸ್ತೀನಿ. ಪ್ರತಿಯೊಬ್ಬರ ಹತ್ರ ನನ್ನ ಕಾಲು ಮುರಿದಿದ್ರು ಕರೆದು ಮಾತಾಡಿಸ್ತೀನಿ, ಬನ್ನಿ ಕೂತ್ಕೊಳ್ಳಿ, ಯಾವ ಊರಿಂದ ಬಂದ್ರಿ. ಪ್ರೀತಿ ಆ ಗೌರವ ಕೊಟ್ಟಿದ್ದಕ್ಕೆ ಚಂದ್ರು ಇಲ್ಲೇ ಫುಟ್ಪಾತಲ್ಲಿದ್ದು ಇಲ್ಲೇ ಇನ್ನೊಂದು ಹೋಟ್ಲು ಮಾಡಿ ಇವತ್ತು ಇಷ್ಟು ದೊಡ್ಡ ಹೋಟ್ಲು ಮಾಡಿದ್ದೀನಿ ಅಂದರೆ ನಿಮ್ಮೆಲ್ಲ ಪ್ರೀತಿ ವಿಶ್ವಾಸ. ನೀವೆಲ್ಲ ಮಾಡಿದ್ರೆ ಇನ್ನೂ ಆಸ್ತಿ ಮಾಡ್ಬೋದೇನೋ, ಅದು ಇನ್ನೂ ದೊಡ್ಡ ಹೋಟ್ಲು ಮಾಡ್ಬೋದೇನೋ, ನಿಮ್ಮ ವಿಶ್ವಾಸ.
ಸದ್ಯಕ್ಕೆ ಸದ್ಯಕ್ಕೆ ಚಂದ್ರು ಅವರು ಬಿಟ್ಕೊಡೋದಿಲ್ಲ ನೆಟ್ವರ್ತ್ ಎಷ್ಟು, ಆಸ್ತಿ ಎಷ್ಟು ಅಂತ.
ಸಾ ನಾನು ಏನಂತ ಏ ಇಲ್ಲ ಮೇಡಮ್, ನಿಜವಾಗ್ಲೂ ಇಲ್ಲ, ಮದರ್ಸ್ ವೇರ್ ಇಲ್ಲ. ನನ್ನ ಹತ್ರ ಆಸ್ತಿ ಅನ್ನೋದು ಇವತ್ತಿರೋದು ಈ ಹೋಟ್ಲು ಒಂದೇ, ಇದಕ್ಕೆ ಲೀಸ್ಗೆ ಹಾಕ್ಕೊಂಡಿದ್ದೀನಿ.
ಓಕೆ, ಎಷ್ಟು ಜನ ವರ್ಕರ್ಸ್ ಇದ್ದಾರೆ?
ಇಲ್ಲಿದೆ ಎಲ್ಲ ಒಂದು ಹದಿನೇಳು ಹದಿನಾರಿಂದ ಹದಿನೇಳು ಜನ ಇದ್ದಾರೆ ಟೋಟಲ್. ಒಂದು ಇಪ್ಪತ್ತು ಜನ ಇರ್ಬೋದು. ಬಾ ಬರ್ತಾರೆ ಹೋಗ್ತಾರೆ. ಇದ್ರಲ್ಲಿ ಹೋಟ್ಲ್ ಅಂದಮೇಲೆ ಗೊತ್ತಲ್ವ, ನಿಲ್ಲಲ್ಲ, ಹೋಗ್ತಾ ಇರ್ತಾರೆ ಬರ್ತಾ ಇರ್ತಾರೆ. ಸೊ ಅದರಿಂದ ನಡೀತಾ ಇದೆ, ಏನನ್ನ ಪರವಾಗಿಲ್ಲ.
ಓಕೆ,
ಆಮೇಲೆ ನಾನು ಮೂವತ್ತೆರಡು ವರ್ಷದಿಂದ ಮಾಡ್ಕೊಂಬಂದಿರೋದು. ಇದೇನು ಇವತ್ತು ಇಪ್ಪತ್ತು ದಿನದಲ್ಲಿ ಬೆಳ್ಳುಳ್ಳಿ ಕಬಾಬಿಂದ ಆಗ್ಬಿಡ್ತದಾ? ಬೆಳ್ಳುಳ್ಳಿ ಕಬಾಬಿಂದ ಒಂದು ಅಮ್ಮಮ್ಮ ಅಂದರೆ ಒಂದು ಲೆವೆಲ್ ಬಿಸ್ನೆಸ್ ಆಗಿರ್ಬೋದು, ಒಂದು ತರ್ಟಿ ಪರ್ಸೆಂಟ್ ಗ್ರೋತ್ ಆಗಿದೆ. ಆ ಮರ್ಯಾದೆನೂ ಹೋಗ್ಬಿಡುತ್ತೆ, ಜನ ಒಂದೇ ಸಲ ಬಂದ್ಬಿಡ್ತಾರೆ, ಒಂದು ಸ್ಟೆಪ್ ಬೈ ಸ್ಟೆಪ್ಪಾಗಿ ಹತ್ತಲ್ಲ. ಆಮೇಲೆ ನನಗಂತಲೇ ಜನ ಇದ್ದಾರೆ ಇಲ್ಲಿ, ದಿನ ಕಸ್ಟಮರ್ಸ್ ಇಲ್ಲಿ ಹೋಟೆಲ್ಸಲ್ಲಿರೋರು ಇವರೆಲ್ಲ ಬರ್ತಾರೆ. ಅವು ಕ್ಯಾಟ್ರಿಂಗ್ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಮೇಡಮ್.
ಕ್ಯಾಟ್ರಿಂಗ್ ಎಲ್ಲ ಮಾಡ್ತೀರಾ ಸರ್?
ಅದೇ ಸಣ್ಣ ಪುಟ್ಟ ಹತ್ತು ಇಪ್ಪತ್ತು ಮೂವತ್ತು ಜನಕ್ಕೆ ಕೇಳಿದ್ರೆ ಮಾಡ್ತೀನಿ. ಈಗ ನಾವೇನಾಗ್ಬಿಟ್ಟಿದೆ, ನಾವು ಇದೆಲ್ಲ ಎಸ್ಟಾಬ್ಲಿಷ್ ಆಗಿಬಿಟ್ಟಿರೋದ್ರಿಂದ ರೀ ಚಂದ್ರು ಅವರೇ ನೀವೇ ಬರ್ಬೇಕು, ನೀವೇ ಅಡುಗೆ ಮಾಡಬೇಕು ಅಂತಾರೆ. ಆಗೋದಿಲ್ಲ, ಇಲ್ಲ ಯಾಕಂದರೆ ನಾವು ಹೋಟ್ಲಲ್ಲಿ ನಾವೇ ಅಡುಗೆ ಮಾಡೋದ್ರಿಂದ ಸೊ ಅಲ್ಲಿ ಹೋಗಿ ಮಾಡೋಕ್ಕಾಗಲ್ಲ.
ಓಕೆ.